ಮಿಂಚು ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮಲೆನಾಡಿನ ಜೇನುಕಂಠದ ಗಾಯಕರಾದ ಶ್ರೀಯುತ ನಗರ ಶ್ರೀನಿವಾಸ ಉಡುಪರ ಜೊತೆಗಿನ ಸಂದರ್ಶನದ ಎರಡನೇ ಭಾಗವಿದು.
ನೋವು ಕರಗಿದೆ ಕಣ್ಣಲ್ಲಿ, ಅಡಿಗೆ ಚುಚ್ಚಿದ ಮುಳ್ಳು ಒಳಗಡೆಯೇ ಮುರಿದಂತೆ, ಅಡಿಗೆ ಚುಚ್ಚಿದ ಮುಳ್ಳು ಒಳಗಡೆಯೇ ಮುರಿದಂತೆ, ಭಾವ ಕುಟುಕಿದೆ ಮನದಲ್ಲಿ, ಬೇಸರಾಗಿದೆ ಮಾತು ಭಾರವಾಗಿದೆ ಮೌನ, ನೋವು ಕರಗಿದೆ ಕಣ್ಣಲ್ಲಿ.
ಬನ್ನಿ ಪ್ರಿಯ ವೀಕ್ಷಕರೇ, ನಗರ ಶ್ರೀನಿವಾಸ ಉಡುಪರ ಜೊತೆ ಮಾತನ್ನು ಮುಂದುವರೆಸೋಣ. ಸರ್, ನಿಮ್ಮ ಸಂಗೀತದ ಪಯಣಕ್ಕೆ ನಾಂದಿ ಹಾಡಿದ ಗುರುಗಳು ಯಾರು?
ನಮಗೆ ಶ್ರುತಿಜ್ಞಾನ ಮತ್ತು ತಾಳಜ್ಞಾನ ಇದೆಲ್ಲ ನಮ್ಮ ಭಜನೆಯಿಂದ ನಮಗೆ ರಕ್ತಗತವಾಗಿ ಒಂಥರ ಬಂದ್ಬಿಟ್ಟಿತ್ತದು. ನಾವು ಮನೆಯಲ್ಲಿ ಭಜನೆ ದಿವಸ ಮಾಡೋ ಕಾರ್ಯಕ್ರಮ ಇದ್ದಿದ್ರಿಂದ. ಆದರೆ ಇದರ ಬಗ್ಗೆ ಶಾಸ್ತ್ರೀಯವಾಗಿ ಈ ಸಂಗೀತದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕು ಅಂತ ಅನಿಸಿದ್ದು ನಮಗೆ ಮೊದಲು ಯಾರೂ ಇಲ್ಲಿ ಸಂಗೀತ ಮೇಷ್ಟ್ರು ಅಂತ ಯಾರು ಇರಲಿಲ್ಲ ಮುಂಚೆ ನಮಗೆ ನಮ್ಮ ಬಾಲ್ಯದಲ್ಲಿ. ಆವಾಗ ನಮ್ಮೂರಿಗೆ ಸಂಗೀತ ಮೇಷ್ಟ್ರು ಅಂತ ಹೇಳಿ ಪೋಸ್ಟ್ ಮಾಡಿದ್ರು. ತೀರ್ಥಹಳ್ಳಿ ಕಡೆಯ ಒಬ್ಬರು ಬಾಲಕೃಷ್ಣ ಅಂತ ಈಗ ನಗರದಲ್ಲೇ ನೆಲೆಸಿದ್ದಾರೆ ಅವರು. ಬಹಳ ಒಳ್ಳೆಯ ಗುರುಗಳು. ಏನಂತಂದ್ರೆ ಅವಾಗೆಲ್ಲ ಪಾಪ ಮನೆ ಮನೆ ಹೋಗಿ ಅವರು ಪಾಠ ಮಾಡ್ತಾ ಇದ್ರು. ಈ ಸಂಗೀತದ ಹೇಗೆ ಸರಿಗಮ ಪದನಿಸದಿಂದ ಯಾವ ತರ ಏನೇನ್ ತಾಳಗಳಿರುತ್ತೆ ಅದರಲ್ಲಿ ಸಂಗೀತದಲ್ಲಿ, ಅದ್ರ ಬಗ್ಗೆ ವರ್ಣ ಇವೆಲ್ಲ ಶಿಸ್ತಾಗಿ ಒಂದು ಸರಳೆ, ಜಂಟಿ, ಅಲಂಕಾರ ಈ ತರ ಹೇಗಿರುತ್ತೆ ಒಂದೊಂದು ಒಂದೊಂದು ಹಂತದಲ್ಲಿ ಅಲ್ಲಿಂದ ವರ್ಣದವರೆಗೆ ಬಹಳ ಮುಖ್ಯ. ವರ್ಣಗಳು ಒಂದು ಒಂದು ಇಪ್ಪತ್ತು ವರ್ಣಗಳಾಯ್ತು ಅಂತಂದ್ರೆ ಅವನಿಗೆ ಒಂದು ಸಂಗೀತದಲ್ಲಿ ಒಂದು ಹಿಡಿತ ಸಿಗುತ್ತೆ, ಒಂದು ಶ್ರುತಿ ಜ್ಞಾನ ಅಥವಾ ತಾಳಜ್ಞಾನದ ಬಗ್ಗೆ ಇನ್ನೂ ಆಳವಾದ ಪರಿಚಯ ಆಗುತ್ತೆ. ಹಾಗೂ ರಾಗಗಳ ಪರಿಚಯವು ಬಹಳ ಆಳವಾಗಿ ನಮಗೆ ಸಿಗುತ್ತೆ ಈ ವರ್ಣಗಳಿಂದ. ಇದು ಅದನ್ನೆಲ್ಲ ನಮಗೆ ಬಹಳ ಪ್ರೀತಿಯಿಂದ ಅದು ಏನು ಪಾಪ ಎಷ್ಟು ತಗೊಳ್ತಿದ್ರು ಫೀಸ್ ಅಂದ್ರೆ ಫೀಸ್ ಎಷ್ಟೋ ಕಡೆ ಫೀಸೇ ಕೊಡ್ತಿರ್ಲಿಲ್ಲ ಜನಗಳು. ನಾವು ಕೊಡ್ ನೀನ್ ನೀ ಕೊಡೋದೇ ತುಂಬಾ ಜಾಸ್ತಿ ಕಣಯ್ಯ ಅನ್ನೋರು. ನಾನು ತಿಂಗಳಿಗೆ ಒಂದು ಮೂವತ್ತು ರೂಪಾಯಿ ಕೊಡ್ತಿದ್ದೆ. ಆ ಮೂವತ್ತು ರೂಪಾಯಿ ಕೂಡ ಜಾಸ್ತಿ ಅಂತ ಪಾಪ ಅವ್ರು ಹೇಳೋರು. ಅಂದ್ರೆ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಎಲ್ಲ ಕಡೆ ಹೋಗಿ ಸಂಗೀತವನ್ನ ಸಂಗೀತ ಜ್ಞಾನವನ್ನ ಇಲ್ಲಿ ಬಿತ್ತಿದವರೇ ಬಾಲಕೃಷ್ಣ ಅವರು. ನಗರದ ಇದು ಸರ್ಕಾರಿ ಶಾಲೆಯಲ್ಲಿ ಮೇಷ್ಟ್ರಾಗಿದ್ರು ಅವರು. ಅವ್ರ ಬಗ್ಗೆ ಯಾವಾಗಲೂ ಜ್ಞಾಪಿಸ್ಕೋತಾ ಇರ್ತೀನಿ ನಾನು.
ಆಗಿನ ಕಾಲದ ಗುರುಗಳು ಅಂದ್ರೆ ಹಾಗೆ ಕಲಿಸುವುದು ಮಾತ್ರ ಮುಖ್ಯವಾಗಿರ್ತಿತ್ತು.
ಹೌದು ಹೌದು ಖಂಡಿತ.
ಅವರಿಗೆ ಹಣ ಉಳಿದ ವಿಷಯ ಆಗಿರ್ಲಿಲ್ಲ ಅಲ್ವಾ ಸರ್?
ಹೌದು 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 ಎಲ್ಲ ಕಡೆ ಹಳ್ಳಿ ಹಳ್ಳಿಗೆ ಹೋಗಿ ಪಾಪ ಮಕ್ಕಳಿಗೆ ಪಾಠನ ಸಂಗೀತ ಜ್ಞಾನವನ್ನು ಬೆಳೆಸಿದ್ದಾರೆ ಅವರು. ಇವತ್ತಿಗೆ ಏನೋ ನಗರದಲ್ಲಿ ಸ್ವಲ್ಪ ಕೀರ್ತನೆಗಳು ಶಾಸ್ತ್ರೀಯ ಸಂಗೀತ ಹಾಡಬೇಕು ಅಂತಂದ್ರೆ ಅದಕ್ಕೆ ಮೂಲವೇ ಅವರು ಬಾಲಕೃಷ್ಣ ಅನ್ನೋದ್ರ ಬಗ್ಗೆ ಸಂಶಯವೇ ಇಲ್ಲ ಅದು.
ಗುರು ಎಂಬ ಪದದ ನಿಜವಾದ ಅರ್ಥ ಆ ಥರದವರಿಂದ.
ಹೌದು ಹೌದು, ನಿಜವಾಗಿ. ಇವನ ನಂಗೆ ಅನಂತ ಸ್ವಾಮಿ ಅವ್ರ ಮುಂದೆ ಕೂಡ ಕಲಿಸಿದವರು ಅಷ್ಟೇ, ಅವ್ರು ಯಾವತ್ತೂ ನನ್ನ ಹತ್ರ ಒಂದು ದಿವಸನೂ ಫೀಸ್ ತಗೊಂಡಿಲ್ಲ ಅವರು. ಬೆಳಗ್ಗೆ ತಿಂಡಿನೂ ಕೊಟ್ಟು ಮಧ್ಯಾಹ್ನ ಊಟನೂ ಹಾಕಿ ಪಾಠ ಹೇಳ್ಕೊಡ್ತಿದ್ರು ಅವರು.
ಸರ್, ನಿಮ್ಮ ಕುಟುಂಬದ ಬಗ್ಗೆ ಹೇಳಬಹುದಾ?
ಅದೇ ನನಗೆ ಸಾವಿರದ ಒಂಬೈನೂರ ಎಪ್ಪತ್ತ ಆರಲ್ಲಿ ನನ್ನ ಮದುವೆ ಆಯಿತು. ಎಪ್ಪತ್ತಾರಲ್ಲಿ ಮದುವೆ ಇಲ್ಲ, ಹುಡುಗಿ ಗೊತ್ತಾಯ್ತು ನನಗೆ. ನಮ್ಮ ಸಾಗರದಲ್ಲಿ ಅನಂತ ಕೃಷ್ಣಮೂರ್ತಿಗಳು ಅಂತ ಅಡಿಕೆ ಮಂಡಿ ಇದೆಲ್ಲ ನಡೆಸ್ತಾ ಇದ್ರು. ನಮಗೆ ಅವರ ಅವರ ಹೆಂಡತಿ ನಮಗೆ ಸೋದರತ್ತೆ ಮಗಳು ಆ್ಯಕ್ಚುಲ್ ಆಗಿ. ಶಿರಾಳಕೊಪ್ಪ ಡಾಕ್ಟ್ರು ಶ್ರೀನಿವಾಸ್ ಭಟ್ ಅಂತ ಮಿಲಿಟರಿ ಕ್ಯಾಪ್ಟನ್ ಆಗಿದ್ದು ರಿಟೈರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಡಾಕ್ಟ್ರು. ಅವರ ಮೊಮ್ಮಗಳು ರಾಜೇಶ್ವರಿ ಅಂತಿದ್ಲು. ಅವಳನ್ನ ನನಗೆ ನಮ್ಮ ಇನ್ನೊಬ್ಳು ಅವರು ನನ್ನ ವಯಸ್ಸಿನವಳು, ಅವರು ಡಾಕ್ಟರ್ ಮಗಳು ಇನ್ನೊಬ್ರು ಲೀಲಾ ಅಂತ ಹೇಳಿ ಡಾಕ್ಟರ್ ಐತಾಳ್ ಅವರ ವೈಫ್, ಅವರು ಸಜೆಸ್ಟ್ ಮಾಡಿದ್ದು ಅವಳನ್ನ. ನಂದೊಂದು ಮನ್ಸೊಳಗಿತ್ತು ಏನಪ್ಪಾ ಅಂದ್ರೆ, ನಾವು ಹುಡುಗಿ ನೋಡಕ್ ಹೋಗ್ಬಾರ್ದು ಅಂತ, ಹುಡುಗಿ ನೋಡಿ ಬೇಕು ಬೇಡ ಅನ್ನೋದೆಲ್ಲ ಹೇಳಬಾರ್ದು ಅಂತ, ನೋಡಿದ್ಮೇಲೆ ಮದುವೆ ಮಾಡ್ಕೋಬೇಕು, ಆ ಥರ ನನ್ನ ಮನಸ್ಥಿತಿ ಇಟ್ಕೊಂಡಿದ್ದೆ ನಾ. ಅದಕ್ಕೆ ಎಲ್ಲೂ ಹುಡುಗಿ ಹುಡುಗಿ ನೋಡೋಕ್ಕೆ ಅಂತ ಎಲ್ಲೂ ಹೋಗ್ಲೇ ಇಲ್ಲ. ಎಲ್ಲ ಎರಡು ಮೂರು ಕಡೆ ನಮ್ಮ ಮನೆಯೆಲ್ಲ ಒತ್ತಾಯ ಬಂತು, ಮದುವೆ ಮಾಡೋ ಸಮಯ ಹತ್ರ ಬಂತು ತಕ್ಷಣ ಸ ನ್ಯಾಚುರಲ್ ಇರ್ತಾನೆ ತಂದೆ ತಾಯಿಗಳ ಅಲ್ಲಿ ಇಲ್ಲಿ ಹೇಳ್ತಾರೆ. ನಾನಿಲ್ಲಪ್ಪ, ನಾನು ಯಾವ್ದಾರು ಅಕೇಶನಲ್ಲಿ ನೋಡಿದ್ರೆ ನಂಗೆ ಆಗ್ಬೋದು ಅಂದ್ರೆ ಬೇಕಾದ್ರೆ ನಾನು ಹೇಳ್ತೀನಿ. ಬೇಕಾದ್ರೆ ಹುಡುಗಿ ಇಷ್ಟ ನನ್ನನ್ನು ಪಟ್ಟು ಹುಡುಗಿ ನನ್ನನ್ನು ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ರೆ ಸಂಸಾರ ಯಾಕೋ ನಂಗೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಅಂತ ನನ್ನ ಭಾವನೆ ಅಂತಂದೆ. ಆಮೇಲೆ ಸರಿ, ಫಾರ್ಚುನೇಟ್ಲಿ ಇವಳು ಬೇಸಿಗೆ ಟೈಮಲ್ಲಿ ನನ್ನ ಹೆಂಡತಿ ಆಗುವವಳು ನಮ್ಮ ಮನೆಗೆ ಮರಾಠಿ, ನಂಗೆ ಸ್ವಲ್ಪ ಮರಾಠಿ ಭಜನ್ಸ್ಗಳ ಒಂದು ಇದಿತ್ತು ನನಗೆ, ಏನು ಕೇಳಿ ಸಾಂಗ್ಲೀಲಿ ಮರಾಠಿ ಭಾಷೆ ನನಗೆ ಬರಲ್ಲ, ಸ್ವಲ್ಪ ಸ್ವಲ್ಪ ಗೊತ್ತಾಗತ್ತೆ ಅಷ್ಟೇ. ಬಟ್ ಮರಾಠಿ ಭಜನೆ ಕೇಳಿ ಕೇಳಿ ಬರ್ಕೊಂಡು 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 ಭಜನೆಲಿ ಹಾಡ್ತಾ ಇದ್ದೆ ಮರಾಠಿ ಅಭಂಗ್ಸ್ಗಳನ್ನ. ನಂಗೆ ಕೆಲವೆಲ್ಲ ಮರಾಠಿ ರಾಮದಾಸ್ ಕಾಮತ್ತು, ಆಮೇಲಿಂದ ಸುಧೀರ್ ಫಡ್ಕೆ ಇಂಥವ್ರದ್ದೆಲ್ಲ ತುಂಬ ಇಷ್ಟ ನನಗೆ ಮರಾಠಿ ಭಜನ್ಸ್ಗಳು. ಒಳ್ಳೆ ರಾಗ ಸಂಯೋಜನೆಗಳು ಬ ಇರೋದು ಇರ್ತಿತ್ತು. ಆಮೇಲೆ ಹಾಗೆ ಅದು ಗಜಲ್ಲಿಗೆ ಹೋಯ್ತು. ಗಜಲ್ ಕೂಡ ನನ್ಗೆ ತುಂಬ ಒಂದು ಫೇವ್ರೇಟ್ ಫಾರ್ಮೆಟ್ ಅದು. ಸೊ ಅಲ್ಲಿ ಇವಳು ನನ್ನ ಹತ್ರ ಕಲಿಯೋಕೆ ಮರಾಠಿ ಭಜನ್ಗಳೆಲ್ಲ ಕಲಿಬೇಕು ಅಂತ ಬಂದಾಗ ನಾನು ಹೀಗೆ ಡೈರೆಕ್ಟ್ ಅವಳು ಸಜೆಸ್ಟ್ ಮಾಡಿದ್ಲಲ್ಲ ಅಂತ ಹೇಳಿ, ನೋಡಮ್ಮ ನೀನು ಚಿಕ್ಕಮ್ಮ ಹಿಂಗೆ ಸಜೆಸ್ಟ್ ಮಾಡಿದ್ಲು, ನಿಂಗೇನಾದ್ರು ನನಗೆ ಮ ನಿಂಗೆ ಮದುವೆ ಮಾಡ್ಕೊಳಕ್ಕೆ ಆಸಕ್ತಿ ಇದ್ದರೆ ಹೇಳು ಅಂದೆ. ಇಲ್ಲ ನಮ್ಮ ಅಪ್ಪ ಅಮ್ಮನ ಕೇಳ್ಬೇಕು ಅಂತ ಏನೋ ಒಂದು ಬಿಂಕ ಹೇಳಿದ್ಲು. ಆಮೇಲೆ ಹೌದಾ, ಅದನ್ನ ನಾನು ಮಾಡೇ ಮಾಡ್ತೀನಿ, ನಿಮ್ಮ ಅಪ್ಪ ಅಮ್ಮನ ಕೇಳ್ತೀನಿ ಅಂದ್ರೆ ತಕ್ಷಣ ಅವ್ರ ತಾಯಿಗೆ ಒಂದು ಲೆಟ್ರ್ ಬರೆದೆ, ನನಗೆ ನಿಮ್ಮ ಮಗಳಿಗೆ ಇಷ್ಟ ಆಯಿತು ನನಗೆ ಸಂಗೀತನೂ ಆಸಕ್ತಿ ಇಟ್ಕೊಂಡಿದ್ಲಲ್ಲ ಅವಳು, ಹಾಗಾಗಿ ನಮ್ಮದು ಒಂಥರ ಬೆ ಅವಳು ಆಸಕ್ತಿ ಬೇರೆ ನನ್ನ ಆಸಕ್ತಿ ಬೇರೆ ಆಗಬಾರ್ದು ಅನ್ನೋದು ತಲೆಯೊಳಗೆ ಇತ್ತು. ಸಂಗೀತ ಆಸಕ್ತಿ ಇರೋದು ಅಂತ ಅಂದ್ಬಿಟ್ಟು ಅವಳನ್ನ ಒಪ್ಕೊಂಡೆ. ಆಮೇಲೆ ನನ್ನ ತಂಗಿ ಮದುವೆ ಆದಮೇಲೆ ಆಗ್ಬೇಕು, ನಾನು ಅಲ್ಲಿ ತನಕ ಮದುವೆ ಆಗಲ್ಲ ಅಂತಂದೆ. ತಂಗಿ ಮದುವೆ ಆದಮೇಲೆ ಎಪ್ಪತ್ತೊಂಬತ್ತರಲ್ಲಿ ಮದುವೆ ಆದೆ. ನನಗಿಬ್ಬರು ಮಕ್ಕಳು, ನಮ್ಗೆ ದೊಡ್ಡೋಳು ಮಗಳು ಗೊತ್ತಿದ್ದಾಳೆ ನಿಮ್ಗೆ, Archana udupa ಅವಳು. ಇನ್ನೊಬ್ಬ ಅನೂಪ್ ಅಂತಿದ್ದಾನೆ, ಅವನು ಸಾಫ್ಟ್ವೇರ್ ಕಂಪ್ನಿ ಕೆಲಸ ಮಾಡ್ತಿದ್ದ, ಅದು ಈಗ ಬಿಟ್ಬಿಟ್ಟು ಏನೋ ಬಿಸ್ನೆಸ್ ಏನೋ ಒಂದಷ್ಟು ಮಾಡ್ತಾ ಇದ್ದಾನೆ, ಇದು ಎಂಥದ್ದು ಅಂತಂದರೆ ಏನೋ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಏನೋ ಒಂದು ಮಾಡ್ತಾ ಇದ್ದಾನೆ. ಸೊ ಈ ಥರ ಕಂ ಕುಟುಂಬ. ನಮ್ಮ ತಂದೆ ನನ್ನ ಜೊತೆಗೆ, ನಮ್ಮ ತಂದೆ ತಾಯಿನೂ ಬೆಂಗಳೂರಿಗೆ ಕರ್ಕೊಂಬಂದಿದ್ದೆ. ಅವ್ರು ಕೊನೆ ಕಾಲದವರೆಗೂ ನನ್ನ ಜೊತೆಗೆ ಇದ್ದರು ಇಲ್ಲಿ ಇದೇ ಮನೆಯಲ್ಲಿ. ನಾನೀಗಿರುವಂಥ ಬನಶಂಕರಿ ಸೆಕೆಂಡ್ ಸ್ಟೇಜ್, ನಾ ಇರೋವಂಥ ಜಾಗ ಹೇಗಿದೆ ಅಂತಂದರೆ ಲಕ್ಷ್ಮೀನಾರಾಯಣ ಭಟ್ರು, ಆಮೇಲೆ ಸುಬ್ಬಣ್ಣ ಎಲ್ಲ ಅವರೆಲ್ಲ ಹತ್ರ ಹತ್ರ ಇರೋ ಜಾಗಕ್ಕೆ ನಾನು ಇಷ್ಟಪಟ್ಟು ಅಲ್ಲೊಂದು ಜಾಗ ತೊಗೊಂಡು ಮನೆ ಕಟ್ಕೊಂಡೆ. ಸೊ ಅದು ಆ ಮನೆ ಕಟ್ಟಕ್ಕೆ ನಂಗೆ ನಿಜವಾದ ಪ್ರೇರಣೆ ಅಂತಂದರೆ ಲಕ್ಷ್ಮೀನಾರಾಯಣ ಭಟ್ರು, ಕವಿ doctor N S Lakshminarayana Bhat ಇದ್ರಲ್ಲ ಅವರು. ಅವರು ನನಗೆ, ನಾನು ಹೇಳಿದೆ, ನಿಂದೇನು ಐಡಿಯಾ ಉಡುಪ, ಏನು ಮಾಡಬೇಕು ಅಂತಿದ್ಯಾ? ಇಲ್ಲ, ನಾನು ರಿಟೈರ್ ಆದಮೇಲೋ ಅಥವಾ ಇನ್ನೊಂದು ಇನ್ನೊಂದು ನಾಲ್ಕೈದು ವರ್ಷ ಸರ್ವೀಸ್ ಆದಮೇಲೆ ಎಲ್ಲ ನಮ್ಮ ಕಡೆ ಶಿವಮೊಗ್ಗ ಕಡೆನೋ ಎಲ್ಲ ಸರ್ವೀಸ್ ಟ್ರಾನ್ಸ್ಫರ್ ತೊಗೊಂಡು ಊರ ಕಡೆ ರಿಟೈರ್ ಆದಮೇಲೆ ಇರೋಣ ಅಂತ ಆಸೆ ನನಗೆ, ಹಾಗೆ ಅಂದೆ. ಅವ್ರು ಹೇಳಿದರು, ನೋಡಪ್ಪ ನೀನು ಇಲ್ಲಿ ಸಾಕಷ್ಟು ಇಲ್ಲಿ ಹಾಸು ಹೊಕ್ಕಾಗ್ಬಿಟ್ಟಿದೆ ಬೆಂಗಳೂರು ಜನಜೀವನದಲ್ಲಿ, ಇಲ್ಲಿ ನಿಂಗೆ ಪ್ರತಿ ದಿವಸ ಅಲ್ಲಿ ಇಲ್ಲಿ ಸಂಗೀತ ಕಾರ್ಯಕ್ರಮಕ್ಕೆ ಅಲ್ಲಿ ಇರುತ್ತೆ, ಇಲ್ಲಿರುತ್ತೆ, ಹೋಗೋದಿರುತ್ತೆ, ಕೇಳೋದಿರುತ್ತೆ, ಎಲ್ಲ ಇರುತ್ತೆ. ನೀನು ಊರಿಗೆ ಹೋಗಿ ನಿನ್ಗೆ ಹತ್ರ ಏನು ನಿನ್ನ ಕೆಲಸ, ನಿನ್ನ ಹತ್ರ ಏನು ಕೆಲಸ, ನಿನ್ನ ಕೆಲಸ ಮಾಡೋಕ್ಕಾಗಲ್ಲ. ಆಮೇಲೆ ಮಕ್ಕಳು ಇಲ್ಲಿ ನಿಂಗೆ ಬೇರೆ ಬಿಟ್ಬಿಟ್ರೆ ಅವ್ರು ನಿನ್ನ ಜೊತೆ ಯಾರೂ ಬರೋಲ್ಲ. ಹೀಗೆಲ್ಲ ಇರೋದ್ರಿಂದ ನೀನು ಇಲ್ಲಿ ಎಲ್ಲೋ ಹೋಗಿ ನೆಲಮಂಗಲದಲ್ಲಾದರೂ ಪರವಾಗಿಲ್ಲ, ಒಂದು ಒಂದು ಮನೆ ಇಲ್ಲಿ ನಿನ್ನ ಸ್ವಂತ ಮನೆ ಮಾಡ್ಕೊ. ಅದೇ ಇಲ್ಲೊಂದು ಮನೆ ಕಟ್ಟಬೇಕು ಅಂತಂದರು. ಹಾಗಾಗಿ ನಂಗೆ ತಲೆಯಲ್ಲಿ ಹೇಳಿ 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 ನನ್ಗೆ ಸ್ವಲ್ಪ ಮನೆ ಕಟ್ಟೋಕ್ಕೆ ಒಂದು ಪ್ರೇರಣೆ ಅವ್ರದ್ದು ಅವ್ರದ್ದು ಶಕ್ತಿ ಆ್ಯಕ್ಚುಲಾಗಿ. ಹಾಗೆ ನಂಗೆ ಬೇಕಾದಂಥ ಕಾರ್ನರ್ ಸೈಟ್ ಬೇಕು ಅಂತ ಹುಡುಕ್ತಾ ಇದ್ದೆ. ಯಾಕೆಂದರೆ ಎರಡು ಕಡೆಯಿಂದ ಗಾಡಿ ಬೆಳಕಲ್ಲಿ ಇರುವಂಥದ್ದು ಈ ಈ ಏರಿಯಾದಲ್ಲಿ ಬನಶಂಕರಿನಲ್ಲಿ ಬೇಕು. ಯಾಕೆಂದರೆ ಎಲ್ಲ ಕವಿಗಳು ಗಾಯಕರು ಎಲ್ಲ ಸುಮಾರು ಜನ ಇಲ್ಲಿ ಸುತ್ತಮುತ್ತಲೂ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನೋ ದೇವ್ರದ ಕೃಪೆ ಇತ್ತು, ಇಲ್ಲಿ ಮನೆ ಕಟ್ಕೊಂಡೆ. ಆ ಮನೆ ಕಟ್ಕೊಂಡು ಅದರಲ್ಲಿ ಯಾವ ಥರ ಸುಖವಾಗಿದ್ದೆ. ನಮ್ಮ ಅಪ್ಪ ಅಮ್ಮನೂ ಅವರು ಕೊನೆ ಕಾಲದವರೆಗೂ ನನ್ನ ಜೊತೆಗೆ ಸುಖವಾಗಿದ್ದು. ನಮ್ಮ ತಂದೆ ಎರಡು ಸಾವಿರದ ಎಂಟು ಒಂಬತ್ತು ಒಂಬತ್ತರಲ್ಲಿ ತೀರ್ಕೊಂಡ್ರು. ತಾಯಿ ಮತ್ತು ಸ್ವಲ್ಪ ಬೇಗ ತೀರ್ಕೊಂಡ್ರು, ಎರಡು ಸಾವಿರದ ಎರಡರಲ್ಲೇನೋ ತೀರ್ಕೊಂಡ್ರು. ಹಾಗಾಗಿ ಇದಿಷ್ಟು ನಮ್ಮ ಸಂಸಾರ. ಆದರೆ ನಗರದಲ್ಲಿ ನನ್ನ ಸಂಪರ್ಕವನ್ನು ನಿರಂತರವಾಗಿ ಇಟ್ಕೊಂಡಿನಿ. ಪ್ರತಿ ಸೃಷ್ಟಿಗೆ ಊರಿಗೆ ಹೋಗ್ಬಿಟ್ಟು ನಾನೇ ಪೂಜೆಗೆ ಇರ್ತೀನಿ, ಅಭಿಷೇಕ ಪೂಜೆ ಮಂಗಳಾರತಿಗೆಲ್ಲ ನಾನೇ ಒಳಗಡೆ ಇರ್ತೀನಿ, ಅಲಂಕಾರ ಎಲ್ಲ ಮಾಡೋದಕ್ಕೆ. ಈಗ ನಾಡ್ದು ಕೂಡ ನೆಕ್ಸ್ಟ್ ವೀಕಂಗೆ ಹೊರಡ್ತಾ ಇದ್ದೀನಿ ನಗರಕ್ಕೆ. ಸೊ ಹಾಗಾಗಿ ಈ ಥರ ನನ್ನ ಜೀವನ ನಡೀತಾ ಇದೆ. ಈಗ ರಿಟೈರ್ಡ್ ಆಗಿರೋದ್ರಿಂದ ನೆಮ್ಮದಿಯಿಂದ ನಾನು ಮಗ ನನ್ನ ಮಗ ನನ್ನ ಜೊತೆಗೆ ಇದ್ದಾನೆ, ಇದ್ದೀನಿ. ಮಗಳ ಮನೆಯೂ ತುಂಬ ಹತ್ತಿರದಲ್ಲೇ ಇದೆ. ಸುಬ್ಬಣ್ಣ ಅವ್ರ ಮನೆ ನಮ್ಮ ಮನೆಗೆ ಒಂದು ಕೆ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಒಳಗೆ ಡಿಸ್ಟೆನ್ಸು. ಬೇಕು ಅಂತ ಸೀದಾ ಅಲ್ಲಿ ಹೋಗಿ ಬರ್ತೀನಿ ಎಷ್ಟೋ ಸರಿ. ಹಾಗೆ ನಾನು ಆರಾಮ ಜೀವನ ಇದೆ. ಸಂಗೀತ ನಿರಂತರವಾಗಿ ಕಾರ್ಯಕ್ರಮಗಳು ಕೇಳೋದು ಮತ್ತು ಹೋಗಿ ಹಾಡು ಬರೋದು, ಭಾಗವಹಿಸೋದು, ಸುಗಮ ಸಂಗೀತದ ಕಾರ್ಯಕ್ರಮಗಳು ಸಾಕಷ್ಟು ಇರುತ್ತೆ. ಈಗ ನೆಕ್ಸ್ಟ್ ವೀಕಲ್ಲಿ ಮೈ ಈ ಶುಕ್ರವಾರನೇ ಹೋಗ್ತಾ ಇದ್ದೀನಿ, ಮೈಸೂರು ಹೋಗ್ತಾ ಇದ್ದೀನಿ. ಅಲ್ಲಿ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಭಾಗವಹಿಸ್ತಾ ಇದ್ದೀನಿ. ಸೊ ಹಾಗಾಗಿ ಈ ಥರ ನಿರಂತರವಾಗಿ ನಡೀತಾ ಇದೆ. ಕವಿಗಳ ಸಂಪರ್ಕ ಎಲ್ಲ ಇಟ್ಕೊಂಡಿದ್ದೀನಿ. ಇವರು ಲಕ್ಷ್ಮಣರಾವ್ ಇರ್ಬೋದು, ಎಚ್ ಎಸ್ ವೆಂಕಟೇಶ್ ಮೂರ್ತಿ ಇರ್ಬೋದು, ಮತ್ತು ಇವರೆಲ್ಲ ಈಗೆಲ್ಲ ವ್ಯಾಸರಾವ್ ಅವ್ರು ಇಲ್ಲ ಈಗ, ಬಟ್ ಅಂಥವ್ರದ್ದೆಲ್ಲ ರೆಗ್ಯುಲರ್ ಸಂಪರ್ಕದಲ್ಲಿ ಇಟ್ಕೊಂಡಿದ್ದೀನಿ. ನಾನು ದಿವಸ ಎರಡು ಮೂರು ದಿವಸಕ್ಕೊಮ್ಮೆ ಅವ್ರನ್ನೆಲ್ಲ ಹೋಗಿ ಭೇಟಿ ಆಗ್ತೀನಿ. ನನ್ಗೆ ಡೌಟ್ ಬಂದಿದ್ದು ಕೆಲವು ಕವಿಗಳು ಅವರೇ ಸ್ವತಃ ಬರೆದವ್ರ ಹತ್ರ ಅದನ್ನು ಡಿಸ್ಕಸ್ ಮಾಡಿ ರಾಗ ಸಂಯೋಜನೆ ಮಾಡ್ತೀನಿ ಅಂತ ಈಗೆಲ್ಲ ನಡೀತಾ ಇದೆ ನನ್ನ ಕಾರ್ಯಕ್ರಮ. ಈಗ ಆನ್ಲೈನ್ ಪಾಠಗಳು ಜಾಸ್ತಿ ಇಟ್ಕೊಂಡಿದ್ದೀನಿ, ಯಾಕೆ ನನಗೂ ಪ್ರಾಕ್ಟೀಸ್ ಆದಂಗೆ ಆಗುತ್ತೆ. ಹೊರದೇಶದಲ್ಲಿಂದನೂ ತುಂಬ ಜನ ಇದ್ದಾರೆ ನನಗೆ ವಿದ್ಯಾರ್ಥಿಗಳು, ಹಾಗಾಗಿ ಅಲ್ಲಿ ಕಾಂಟ್ಯಾಕ್ಟ್ಸ್ ಅವ್ರದ್ದು ಇರೋದು ಇರೋದಾಗತ್ತೆ ಅಂತಂದ್ಬಿಟ್ಟು ಸ್ವಲ್ಪ ವೆರಿ ಫ್ಯೂ ಆಫ್ಲೈನ್ ಕ್ಲಾಸಸ್ ಮನೆಗೆ ಬರ್ತಾರೆ ಕೆಲವರು, ಮನೆಗೆ ಬಂದು ಮನೇಲಿ ಪಾಠ ಹೇಳೋದು, ಅದು ಹೀಗೆ ನಡೀತಾ ಇದೆ ಸ್ವಾಮಿ. ಕೆಲವು ಸುಗಮ ಸಂಗೀತ ಶಾಲೆಗಳಿಗೂ ಹೋಗಿ ಅಲ್ಲೂ ಪಾಠ ಹೇಳ್ತೀನಿ. ವರ್ಕ್ಶಾಪ್ಸ್ಗಳೆಲ್ಲ ಕೆಲವು ಮಾಡ್ತೀವಿ ಬೇರೆ ಬೇರೆ ಸ್ಥಳಗಳಲ್ಲಿ, ಹಾಸನ ಇರ್ಬೋದು, ಮಂಡ್ಯ ಇರ್ಬೋದು, ಚಾಮರಾಜಪೇಟೆ, ಅಲ್ಲ ಚಾಮರಾಜನಗರ, ಈ ಥರ ಬೇರೆ ಬೇರೆ ಜಾಗಗಳ, ಧಾರವಾಡ, ಹುಬ್ಬಳ್ಳಿ, ಇಲ್ಲೆಲ್ಲ ಬೇರೆ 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 ಕಡೆ ಎಲ್ಲ ಹೋಗಿ ಸುಗಮ ಸಂಗೀತದ ಒಂದು ವರ್ಕ್ಶಾಪ್ ಇಟ್ಕೊಂಡು ಕವಿ ಗೀತೆಗಳನ್ನು ಹೇಗೆ ನಾವು ಟ್ಯೂನ್ ಮಾಡಬೇಕು, ಯಾವ ಥರ ಹಾಡಬೇಕು ಆ ಗೀತೆಗಳನ್ನು, ಆ ಥರದ್ರ ಬಗ್ಗೆ ಒಂದು ನಮಗೆ ತಿಳಿದ ಮಟ್ಟಿಗೆ ಹೇಳ್ತೀವಿ. ನಮ್ಮ ಗುರುಗಳನ್ನು ಜ್ಞಾಪಿಸ್ಕೊಂಡು ಕೆಲವು ಗೀತೆಗಳನ್ನು, ಅನಂತ ಸ್ವಾಮಿಯವರ ಹೆಚ್ಚಿನ ಭಾವಗೀತೆಗಳನ್ನು ನೆಕ್ಸ್ಟ್ ಈ ಮುಂದಿನ ಜನ್ರೇಷನ್ನಿಗೆ ತಲುಪಿಸುವಂಥ ಒಂದು ಕೆಲಸವನ್ನು ನನಗೆ ಭಾಳ ಖುಷಿ ಕೊಡುತ್ತೆ.
ಸರ್, ಇದೊಂದು ಸಂಗೀತದ ಆಚೆ ಒಂದು ಕುತೂಹಲದ ಪ್ರಶ್ನೆ, ಬಹುಶಃ ನಮ್ಮ ವೀಕ್ಷಕರಿಗೂ ಇರ್ಬೋದು. ಈ ವಯಸ್ಸಲ್ಲೂ ನಿಮ್ಮ ಸೌಂದರ್ಯದ ಗುಟ್ಟೇನು?
ಹೇಳಿ ಸರ್. <laughs> ಏನಿಲ್ಲ ಸ್ವಾಮಿ, ಸ್ವಲ್ಪ ಡಿಸಿಪ್ಲಿನ್ ಲೈಫ್ ನಂಗೆ ಮುಂಚೆ ನಮ್ಮ ತಂದೆಯಿಂದ ನಂಗೆ ಬಳುವಳಿ ಬಂದಿದೆ. ಕರೆಕ್ಟ್ ಟೈಮಿಗೆ ಮಲಗಿ ನಿದ್ದೆ ಮಾಡಬೇಕು, ಬೆಳಗ್ಗೆ ಬೇಗ ಏಳಬೇಕು, ಸ್ವಲ್ಪ ವ್ಯಾಯಾಮ ಮಾಡಬೇಕು, ಒಂದು ಸಣ್ಣ ವಾಕ್ ಬರಬೇಕು. ಆಮೇಲೆ ಊಟನೂ ಅಷ್ಟೇ, ಒಂದು ಹಿತಮಿತವಾದ ಒಂದು ಊಟ. ನನಗೆ ಈ ಥರನೇ ತರಕಾರಿಗಳೆಲ್ಲ ಇರಬೇಕು ನಂಗೆ ಊಟದಲ್ಲಿ ಸರಿಯಾದ ರೀತಿಲಿ. ಆ ಥರ ಎಲ್ಲ ಟೈಮ್ ಟು ಟೈಮ್ ಊಟಕ್ಕೆ ಮಾತ್ರ ಟೈಮ್. ನಾನು ಎಷ್ಟು ರಿಟೈರ್ ಆದ್ಮೇಲಂತೂ ಮೊದಲು ಅಷ್ಟೇ ಬ್ಯಾಂಕಲ್ಲಿದ್ದಾಗ ನಮಗೆ ಮಧ್ಯಾಹ್ನ ಲಂಚ್ ಅವರ್ಸ್ ಅಂದರೆ ಬೇರೆ ಟೈಮ್ ಮಾಡೋಕ್ಕಾಗಲ್ಲ, ಲಂಚ್ ಅವರ್ಸಲ್ಲೇ ಮಾಡ್ಬಿಡ ಮಾಡಿಬಿಡ್ಬೇಕಲ್ಲ ಊಟ. ಹಗಲು ಹೊತ್ತು ಯಾವತ್ತೂ ನಿದ್ದೆ ಮಾಡಲ್ಲ, ಯಾಕೆಂದರೆ ಮೊದಲು ಕೂಡ ನಮ್ಗೆ ಅವಕಾಶ ಇರಲಿಲ್ಲ ಬ್ಯಾಂಕಿಗೆ ಹೋಗ್ಬೇಕಾದ್ರೆ. ಆಮೇಲೆ ಕಂಟಿನ್ಯೂ ಆಯ್ತು ಹಾಗೆ ಮಧ್ಯಾಹ್ನ ಮೇಲೆ ಪಾಠ ಇಟ ಇಟ್ಕೊಳ್ಳೋದ್ರಿಂದ ಅದನ್ನು ನಡೀತಾ ಇದೆ ಅದು ಕೂಡ. ಅದೇ ಅಷ್ಟೇ ಗುಟ್ಟಷ್ಟೇ ಸ್ವಾಮಿ, ಇನ್ನೇನಿಲ್ಲ. ಏನೋ ದೇವ್ರ ಪ್ರಾರ್ಥನೆ ದಿವಸ ಪೂಜೆ ಮಾಡ್ಬೇಕು, ನಂಗೆ ಒಂದು ಗಂಟೆ ಕುತ್ಕೊಂಡು ಪೂಜೆ ಮಾಡ್ಬೇಕು, ಮನಸ್ಸಿಗೆ ಏನೋ ಸಂತೋಷ ಇರುತ್ತೆ. ಈ ರೀತಿ ನಮ್ದು ಅಷ್ಟೇ.
ಸರ್, ಬಹಳಷ್ಟು ವರ್ಷಗಳ ಹಿಂದೆ ಈಗಿನ ಭಾಷೆಯಲ್ಲಿ ಹೇಳಬೇಕಾದ್ರೆ ವೈರಲ್ ಆದ ಗೀತೆ ಓ ಮಲ್ಲಿಗೆ ಬಾ ಮಲ್ಲಿಗೆ, ಈ ಹಾಡು ಹೇಗೆ ಆಯಿತು ಅಂತ ಹೇಳ್ಬೋದಾ?
ಹೌದು ಹೌದು. ನಾಗಾಭರಣ ನಾಗಾಭರಣ ಈ ಚಿತ್ರಗೀತೆಗಳನ್ನು ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದರು.
ಹಾ ಹಾ.
ಅಂದರೆ ಗೀತಚಿತ್ರ, ಸಾರಿ ಚಿತ್ರಗೀತೆ ಅಲ್ಲ, ಚಿತ್ರ ಗೀತಚಿತ್ರವನ್ನು ಮಾಡಿ ಟಿ ವಿನಲ್ಲಿ ಅದನ್ನು ಕವಿಗೀತೆಗಳನ್ನು ಹಾಕ್ ಹಾಕಬೇಕು ಪ್ರತಿ ವಾರಕ್ಕೇನೋ ಎರಡು ದಿವಸ ಏನೋ ಆ ಥರ ಇಟ್ಕೊಂಡಿದ್ರು ಅವರು. ಅವಾಗ ಕೆಲವು ಗೀತೆಗಳನ್ನು ರೆಕಾರ್ಡ್ ಮಾಡಬೇಕು ಅಂತ ಹೇಳಿ ಅವರು ಅಶ್ವತ್ಥ ಅವರೆಲ್ಲ ಒಟ್ಟು ಸೇರಿ ಅನಂತ ಸ್ವಾಮಿನೂ ಎಲ್ಲರೂ ಇದ್ದರು ಅದರಲ್ಲಿ ಅದರಲ್ಲಿ ಪ್ಲ್ಯಾನ್ ಮಾಡಿದರು. ಅವಾಗ ನನಗೆ ಈ ಇದ್ದಕ್ಕಿದ್ದಾಗೆ ರಾತ್ರಿ ಒಂದು ದಿವಸ ಇನ್ನು ರಾತ್ರಿ ನಿಜವಾಗಿ ಊಟ ಗೀಟ ಕೊಂಚ ಮಲ್ಕೊಳ್ಳೋ ಸಿದ್ಧತೆಯಲ್ಲಿದ್ದೆ. ಇದೊಂದು ತನ್ವೀರ್ ಕಣ್ಮಿ ಅವ್ರದ್ದು ಒಂದು ಗೀತೆ ಹಾಡ್ಬೇಕು, ನೀನು ಬರಬೇಕು ಉಡುಪ ನೀನು ಅಂತ ಕರೆದ್ರು. ಸರಿ ಹೋದೆ, ಸ್ಟುಡಿಯೋಕ್ಕೆ ಹೋದೆ. ಅದು ಮಾಮೂಲಿ ಆ ಥರ ಇತ್ತು ನಮ್ಗೆ. ರಾತ್ರಿ ಹನ್ನೆರಡು ಗಂಟೆಗೆ ಹಾಗೆಲ್ಲ ಹೋಗಿ ಇದು ಮಾಡೋದು. ಆಮೇಲೆ ಸಂಜೆ ಕೂಡ ಅಷ್ಟೇ ಈ ಕಾರ್ಯಕ್ರಮಗಳು ತುಂಬ. ನಾನು ನಂಗೆ ಇನ್ನೊಂದು ಒಬ್ಬರು ಮುಖ್ಯವಾದ ಹೆಸರು ಬೆಂಗಳೂರಲ್ಲಿ ನಾನು ಹೇಳ್ದೇ ಇರೋದು Rathnamala prakash ಅವರು. ನಿಜವಾಗ ಅವ್ರನ್ನ ಜ್ಞಾಪಿಸ್ಕೋಬೇಕು. ಅವರು ಇಲ್ಲಿ ಬಂದ ತಕ್ಷಣ ನಂಗೆ ಇಲ್ಲಿ ಹೆಚ್ಚಿನ ವೇದಿಕೆಗಳೆಲ್ಲ ಪರಿಚಯಗಳು ನನಗೆ ಮಾಡಿಸಿದ್ದೇ ಅವರು. ಅವ್ರ ಜೊತೆಯಲ್ಲೂ ಸುಮಾರು ಹದಿನೈದು ವರ್ಷ ಅವ್ರ ಜೊತೆಗೆ ಒಂದು ಮೇಲ್ ವಾಯ್ಸ್ ಬೇಕಲ್ಲ ಸುಗಮ ಸಂಗೀತ ಅವರು ಹಾಡೋದಕ್ಕೆ, ಅವರು ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ರು ಎಲ್ಲ ಕಡೆನೂ ತಿರುಗಾಡಿದ್ವಿ. ಬೆಂಗಳೂರು ಕರ್ನಾಟಕದ ಉದ್ದಗಲಕ್ಕೂ, ಆಮೇಲೆ ಕಲ್ಕಟ್ಟ, ಡೆಲ್ಲಿ, ಇಲ್ಲಿ ಎಲ್ಲ ಕಡೆ ಹೋಗ್ಬಿಟ್ಟು ಬಂದೀನಿ ಅವ್ರ ಜೊತೆ. ಅವ್ರ ಜೊತೆ ಹೋಗಿ ಕಾರ್ಯಕ್ರಮಗಳನ್ನ ಕೊಟ್ಟು ಬಂದಿದ್ದಿದೆ. ಸೊ ಹೀಗೆ ಅವರು ಇವರು ಕೈ ಕರೆದಾಗ ಹೋದಾಗ ಈ ಗೀತೆನ ನಂಗೆ ಕೊಟ್ಟರು ಅವರು, ಇದನ್ನು ಹಾಡಬೇಕು ನೀನು ಹಿಂದೂ ವಿಶ್ವನಾಥ್ ಹಾಡಬೇಕು ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಅವರು ಈ ಹಾಡನ್ನು ಹಾಡಿದೆ. ನನಗೆ ನಿಜವಾಗ್ಲೂ ಅದು ತುಂಬ ಜನಕ್ಕೆ ತುಂಬ ಜನಕ್ಕೆ ಮೆಚ್ಚುಗೆ ಆಯ್ತು ಆ ಹಾಡು. ಧಾರವಾಡದಲ್ಲಂತೂ ಹೆಚ್ಚು ಕಡಿಮೆ ಎರಡೆರಡು ದಿವಸಕ್ಕೂ ಒಂದು ಸತಿ ಯಾರು ಅಲ್ಲಿ ರೇಡಿಯೋದಲ್ಲಿ ಬರ್ತಾ ಇರುತ್ತೆ ಅದು. ನಾನು ಅಲ್ಲಿ ಒಂದು ಎರಡು ಮೂರು ವರ್ಷ ಇದ್ಮೇಲೆ ಹಾಗೆ ಗೊತ್ತು ಧಾರವಾಡ ಸ್ಟೇಷನ್.
ಬಹಳ ಪ್ರಸಿದ್ಧವಾದ ಗೀತೆ ಆ ಕಾಲದಲ್ಲಿ, ಆ ಕಾಲದಿಂದ ಈಗ ಈಗ ಸಹ.
ಹೌದು ಹೌದು <laughs> ಅದೇ
ಸರ್, ನೆನಪಿದ್ರೆ ಆ ಹಾಡನ್ನ ಒಂದೆರಡು ಸಾಲ ಹಾಡ್ಬೋದಾ?
ಖಂಡಿತ ಖಂಡಿತ ಹಾಡ್ಬೋದು. ಬಾ ಮಲ್ಲಿಗೆ, ಓ ಸಾರಿ ಅದ್ರ ಮರ್ತೇ ಬಿಟ್ಟೆ. ಇನ್ನು ನಾರಾಯಣ ಹತ್ರನೂ ಆಗ ಸಂಗೀತಕ್ಕೆ ಹಾಡಿದ್ದೆ ಅದು. ಅದು ಅವರು ನಾ ಎಚ್ ಕೆ ನಾರಾಯಣ ಅವರ ರಾಗ ಸಂಯೋಜನೆ ಅದು.
ಹಾ
ನಾನು ಮಾತಾಡಿದ್ದು. ಬಾ ಮಲ್ಲಿಗೆ ಬಾ ಮೆಲ್ಲಗೆ ನನ್ನೆದೆ ಮೆಲ್ವಾಸಿಗೆ, ಇಳೆಗಿಳಿದಿದೆ ಬೆಳುದಿಂಗಳು ನನ್ನ ನಯನ ಬಾ ಮಲ್ಲಿಗೆ ಬಾ ಮೆಲ್ಲಗೆ ನನ್ನೆದೆ ಮೆಲ್ವಾಸಿಗೆ, ಇಳೆಗಿಳಿದಿದೆ ಬೆಳುದಿಂಗಳು. ಅದು ಏನಾಗ್ಬಿಟ್ಟಿದೆ, ನನಗೆ ಎದುರುಗಡೆ ಹಿಂಗೆ ಪುಸ್ತಕ ಇಟ್ಟು ಹಾಡೋ ಕೆಟ್ಟ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ ಮುಂಚೆಯಿಂದ. ಆ ಪುಸ್ತಕ ನಿಂತ್ಕೊಂಡು ಕೆಲವು ಸಾಲುಗಳು ಬರ್ತೋಗ್ಬಿಡತ್ತೆ. ಹಂಗಾಗಿ <laughs> ಹೇಳಿ.
ಸರ್, ನಿಮ್ಮ ಶಿವಮೊಗ್ಗ ಸುಬ್ಬಣ್ಣನವರ ಒಡನಾಟ ಹೇಗಿತ್ತಂತ ನೆನಪಿಸ್ಕೊಳ್ಬೋದಾ?
ಬಹಳ ಆತ್ಮೀಯತೆಯಿಂದ ಇತ್ತು. ನಾವು ಬಹಳ ಸ್ನೇಹಿತರಾಗಿದ್ವಿ. ನಾವು ಬಂಧುಗಳು ಹೆಚ್ಚಾಗಿ ನಮ್ಮ ತಂದೆ ಅಕ್ಕನ ಮಗ ತಾನೆ. ಮುಂಚೆಯಿಂದನೂ ಕಾಲೇಜಲ್ಲಿದ್ದಾಗ ಅವನು ಸುಬ್ಬಣ್ಣನ ಒಂದು ವಿಶೇಷ ಆಸಕ್ತಿ, ಒಂದು ಏನೋ ಒಂದು ಒಂದು ಆಸಕ್ತಿ ಇತ್ತು. ಏನು ಅಂದರೆ ಅದೊಂದು ವಿಚಿತ್ರವಾದ ರೀತಿ ಇದು ಸುಬ್ಬಣ್ಣನ. ಅವಾಗ ನಾನು ಬೆಂಗಳೂರಿಗೆ ಬಂದ್ಮೇಲೆ ಸ್ವಲ್ಪ ನನಗೆ, ಯಾಕಂದರೆ ಇಲ್ಲಿ ಇವ್ರ ರೆಕಾರ್ಡಿಂಗ್ಗಳಿಗೋಸ್ಕರ ನನ್ನ ಪಿಚ್ಚನ್ನು ಜಾಸ್ತಿ ಮಾಡ್ಕೋಬೇಕಾಯ್ತು. ನಾನು ಮೊದಲು ಸುಬ್ಬಣ್ಣನ ಶ್ರುತಿಲೇ ಹಾಡ್ತಿದ್ದೆ. ಸುಬ್ಬಣ್ಣ ಹೆಚ್ಚು ಕಡಿಮೆ ಯಾವಾಗಲೂ ಆರೂವರೆ ಶ್ರುತಿಗೆ ಹಾಡೋದು, ಅವನ ಪಿಚ್ಚಲ್ಲೇ ಹಾಡ್ತಿದ್ದೆ. ಮತ್ತು ಅವರು ಆಟೋಮೆಟಿಕ್ಕಾಗಿ ಕೆಲವು ಸುಬ್ಬಣ್ಣನ ಶೈಲಿಗಳೆಲ್ಲ ನನಗೆ ರಕ್ತಗತ ಆಗಿಬಿಟ್ಟಿದೆ ಅದು. ಹಾಗಾಗಿ ಅಲ್ಲಿ ಸುಬ್ಬಣ್ಣನ ಎಷ್ಟೋ ಸರ್ತಿ ಒಂದು ಹಾಡನ್ನ ಅರ್ಧ ಹಾಡು ಹೋಗಿದ್ರು ಸುಬ್ಬಣ್ಣ, ನಮ್ಮ ಚಿಕ್ಕಪ್ಪನ ಹತ್ರ ಟೇಪ್, ಸುಬ್ರಹ್ಮಣ್ಯ ಉಡುಪ ನಿಮ್ಗೆ ಗೊತ್ತಿರ್ಬೋದು, ಅವ್ರು ಟೇಪ್ ರಿಕಾರ್ಡಲ್ಲಿ ಒಂದು ನನ್ನವಳು ನನ್ನೆದೆಯ ಹೊನ್ನಾಡನಾಳುವಳು ಬೆಳಗು ಕೆನ್ನೆಯ ಚೆನ್ನೆ ನನ್ನ ಮಡದಿ ನನ್ನ ಮಡದಿ. ಈ ಹಾಡನ್ನ ಅರ್ಧ ಹಾಡು ಹೋಗಿದ್ರು ಸುಬ್ಬಣ್ಣ. ಅದೇನೋ ಅವ್ರಿಗೇನೋ ಏನೋ ಲಿರಿಕ್ಸ್ ಗೊತ್ತಾಗ್ಲಿಲ್ವೋ ಏನೋ ಆಗ್ಬಿಟ್ಟು ಹೋಗಿದ್ರು. ಆಮೇಲೆ ನಾನು ಒಂದು ದಿವಸ ತಮಾಷೆ, ಅವ್ರ ಟೇಪ್ ರೆಕಾರ್ಡರ್ ಅಲ್ಲೇ ಇತ್ತು, ನಾನು ನೋಡಿದ್ದೆ. ನಮ್ಮ ಚಿಕ್ಕಪ್ಪನ ರೂಮಿಗೆ ಹೋಗ್ತಿದ್ದೆ, ಅವ್ರ ಟೇಪ್ ರೆಕಾರ್ಡರ್ ಏನು ಬೇಕೋ ತಗೊಳ್ತಿದ್ದೆ, ನಮ್ಮ ಏನು ಬೇಕೋ ಮಾಡ್ತಿದ್ದೆ. ಅದನ್ನು ನೋಡಿ ಅರ್ಧ ಹಾಡಿದ್ದನ್ನು ನೋಡಿ ನಾನು ಪುಸ್ತಕ ತಂದು ಇಟ್ಕೊಂಡು ಎದುರುಗಡೆ ಆ ಹಾಡನ್ನು ಪೂರ್ತಿ ಮಾಡಿದೆ. ಅದನ್ನೇ ಕಂಟಿನ್ಯೂ ಮಾಡಿ ಅದು ಯಾರಿಗೂ ಗೊತ್ತಾಗಿಲ್ಲ, ಅದು ಸುಬ್ಬಣ್ಣನೇ ಪೂರ್ತಿ ಹಾಡೋಗಿದ್ದಾನೆ ಅಂತ ಹೇಳಿದ್ರು. ಅಂದರೆ ಅಷ್ಟು ಸಾಮ್ಯತೆ ಇತ್ತು ನಮ್ಮಿಬ್ರು ವಾಯ್ಸಲ್ಲಿ. ಆಮೇಲೆ ಆಮೇಲೆ ನಾನು ಇಲ್ಲಿ ರತ್ನಮಾಲ ಅವರು ಇವರು ಎಲ್ಲ ಜೊತೆಗೆಲ್ಲ ಹಾಡೋಕೆ ಹೋಗಿ ಅಲ್ಲಿ ಒಂಥರ ಸ್ಟ್ಯಾಂಡರ್ಡ್ ಶ್ರುತಿ ಕಪ್ಪೊಂದು ಅನ್ನೋದಾಗ್ಬಿಟ್ಟಿದೆ. ಒಂದು ಮತ್ತು ಒಂದೂವರೆ ಶ್ರುತಿ, ಎರಡು, ಈ ಥರ ಶ್ರುತಿ ಹಾಡಿ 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 ನಾನು ಪಿಚ್ಚನ್ನು ಏರಿಸ್ಕೊಂಡೆ ಸ್ವಲ್ಪ ಅಷ್ಟೇ. ಅವಾಗಾದರೆ ಹಾಗೆ ಬೇಸಿತ್ತು ನನಗೆ ಆ ಥರ ಸುಬ್ಬಣ್ಣನ ಥರ. ಆಮೇಲೆ ಅವ್ನು ಬಂದಾಗ ಅವ್ರ ಜೊತೆ ಒಡನಾಡೋದೊಂದಲ್ಲ, ಅವ್ನು ಏನು ಮಾಡೋನು ಅದೊಂದು ಖುಷಿಗೆ ನನ್ನನ್ನು ಬೇಕು ಅಂತ ಅವನ ಹಾಡುಗಳೆಲ್ಲ ನಾನು ಹಾಡ್ತೀನಲ್ಲ ಅಂದ್ಬಿಟ್ಟು ಫಸ್ಟ್ ನಂಗೆ Nisar Ahmad ಪರಿಚಯ ಆಗಿದೆ ಹಂಗೆ. ನಾನು ಇನ್ನೂ ಕಾಲೇಜಿಗೆ ಸೇರಿರಲಿಲ್ಲ. ಗೋಪಿ ಹೋಟ್ಲು ಸರ್ಕಲಲ್ಲಿ ನಿಮ್ಗೆ ಕೇಳಿ ಗೊತ್ತಿರ್ಬೋದು, ಗೋಪಿ ಹೋಟ್ಲು ಒಂದು ಹೋಟೆಲ್ ಇತ್ತಲ್ಲಿ.
ಹೌದು.
ಅಲ್ಲಿ ಈ ಲೆಕ್ಚರರ್ಸ್ಗಳೆಲ್ಲ ಒಂದು ಸಂಜೆ ಹೊತ್ತು ಯಾವಾಗಲೂ ಅಲ್ಲಿ ಸೇರೋರು. Head of department of geology Basavaraj ಅಂತ, ಮತೀನ್ ಅಂತ ಒಬ್ಬರು ಬಾಟ್ನಿ ಲೆಕ್ಚರರು, ಆಮೇಲೆ ಓಂಕಾರಪ್ಪ ಅಂತ ಕನ್ನಡದವರು, ಮರಳಯ್ಯನವರು, Nisar Ahmad ಎಲ್ಲ ಕೂತು ಒಂದು ಏನೋ ಕಾಫಿ ಗೀಫಿ ಕುಡಿದು ಒಂದಿಷ್ಟು ಹರಟೆ ಹೊಡೆದಲ್ಲಿದ್ದ ಹೋಗೋರು. ಸುಬ್ಬಣ್ಣ ಸೀದಾ ನನ್ನಲ್ಲಿ ಕರ್ಕೊಂಡೋದ, ಎಲ್ಲಿ ಹೋಗ್ಬೇಕು ಏನೂ ಹೇಳೋದಿಲ್ಲ ಅವನು, ಯಾವಾಗ ಕರ್ಕೊಂಡು ಹೋಗ್ಬಿಡೋರು. ಹೋಗ್ಬಿಟ್ಟು ಏ ಬಿಡಪ್ಪ ಒಂದು ಹಾಡು ಹೇಳು ಅಂದ. ನನ್ಗೆ ನನಗೆ ತಲೆ ಬಡ ಗೊತ್ತಾಗಿಲ್ಲ. ಸುಬ್ಬಣ್ಣನ ಗೀತೆಗಳೆಲ್ಲ ಬಾಯಿಗೆ ಬರ್ತಾ ಇದ್ವು ನಂಗೆ ಸಾಮಾನ್ಯ ಆ ಕಾಲದಲ್ಲಿ ಕಲ್ತವು, ಇವತ್ತಿಗೂ ಬಾಯಿಗೆ ಬರುತ್ತದೆ ಯಾವುದು ಹಾಡುಗಳು. ಈಗ ನೋಡಿ ಹೇಳಿದ್ನಲ್ಲ ಅವಾಗ, ದೂರಕ್ಕೆ ದೂರಕ್ಕೆ ಬಹು ಬಹು ದೂರಕ್ಕೆ ಅಂತ. ಹಾಗೆ ಹಾಡುಗಳು ನನಗೆ ಒಂದು ಭಾಳ ಎಲ್ಲಿ ಕೇಳಿದ್ರು ಹೇಳುವಂಥ ಹೇಳೋ ಒಂದು ಮಟ್ಟದಲ್ಲಿ ಜ್ಞಾಪಕ ಇದ್ವು. ಸರಿ ಅವನಲ್ಲಿ ಹೇಳ್ದಲ್ಲ ಅಂದ್ಬಿಟ್ಟು ಹಾಡಿದೆ. ಹಂಗಾಗಿ ಅವ್ರಿಗೆ ಎಲ್ಲರದ್ದು ಅವಾಗ ಪರಿಚಯ ಆಯ್ತು. ಹಿಂಗೆ ಯಾರ್ಯಾರು ಒಂದು ದಿವಸ ಸೀದಾ ಜಗದೀಶ್ ಅಡ್ವೊಕೇಟ್ ಜಗದೀಶ್, ನೀವು ಕೇಳಿರ್ಬೋದು ಜಗದೀಶ್ ಅಂತ ಇದ್ರು, ಅವ್ರ ಮನೆಗೆ ಕರ್ಕೊಂಡು ಹೋಗು. ಇನ್ನೊಂದು ದಿವಸ ಇನ್ಯಾರದ್ದೋ ಮನೆಗೆ ಶಾಸ್ತ್ರಿಗಳು, ನಾರಾಯಣ ಶಾಸ್ತ್ರಿಗಳ ಮನೆಗೆ ಕರ್ಕೊಂಡು ಹೋಗು, ಅಲ್ಲ ಅದು ಹೇಳಕ್ಕೆ ಈ ಥರ ಮಾಡಿ ಶಿವಮೊಗ್ಗ ತುಂಬ ನನ್ನನ್ನು ಪರಿಚಯ ಮಾಡಿ ಇಟ್ಬಿಟ್ಟಿದ್ದ ಅವನು ಸುಬ್ಬಣ್ಣ ಆ ಕಾಲದಲ್ಲಿ. ಆಮೇಲೆ ಬೆಂಗಳೂರಿಗೆ ಬಂದ್ಮೇಲೆ ಹೆಂಗೋ ನನ್ನ ಮನೆ ಒಂದು ಮನೆ ಹತ್ರನೇ ಇತ್ತು. ಎಲ್ಲ ಎರಡು ದಿವಸ ಬರ್ದಿದ್ರೆ ಹುಡ್ಕೊಂಡು ಇಲ್ಲಿ ಮನೆಗೆ ಬಂದ್ಬಿಡೋನು, ಏನೋ ಅವ್ರಪ್ಪ ಯಾಕೋ ಬಂದಿಲ್ಲ ಅಂತ. ಇದ್ರ ಫೋನ್ ಮಾಡಿ ಕರೆಯೋನು ಬಾ ಅಂತೇಳಿ ಹೋಗ್ತಾ ಇದ್ದೆ. ಹೆಂಗೋ ಅದು ಹೆಂಗೋ ಅದೇನೋ ದೇವರ ಅನುಗ್ರಹನೋ ಅದೇನೋ ಗೊತ್ತಿಲ್ಲ, ಅವ್ಳು ಅವನ ಮಗ ನನ್ನ ಮಗಳನ್ನ ಇಷ್ಟಪಟ್ಲು, ಸುಬ್ಬಣ್ಣನ ಮಗನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಂಗೂ ಆಯಿತು, ಬೀಗರಾಗ್ಬಿಟ್ವಿ ಆಮೇಲೆ. ಅದಕ್ಕೆ ಎಲ್ಲರಿಗೂ ಪರಿಚಯ ಏನಾದ್ರು ಮಾತಾಡ್ತಾ ಅರ್ಧ ಗುಂಪಲ್ಲಿದ್ರೆ, ಇವರು ನಮ್ಮ ಬೀಗರು ಒಂದೇ ಅಲ್ರಿ, ನಮ್ಮ ಸೋದರಮ್ಮ ಒಂದು ಮಗ, ನಮ್ಮ ನಮ್ಮ ತಾ ಅಜ್ಜನ ಮನೆ ನಾವು ಸಣ್ಣಕ್ಕೆ ಇರ್ಬೇಕಾದ್ರೆ ಹೋಗ್ತಾ ಇದ್ನಲ್ಲ ಅಲ್ಲಿ ನಮ್ಮ ಸೋದರ ಮಗ, ಆ ಥರ ನಮ್ದು ಭಾಳ ಹಳೆಯ ಸಂಬಂಧ ಅಂತ ಎಲ್ಲ ಹೇಳ್ಕೊಳ್ಳೋಣ ಅವನು.
ಅರ್ಚನಾ ಅವ್ರ ಮನೆಗೆ ಬಂದಾಗ ಹಾಡೋದು ಆ ರೀತಿ ಎಲ್ಲ ಆಗ್ತಾ ಇರ್ತದ ಸರ್ ನಿಮ್ಮ ಮನೆಯಲ್ಲಿ?
ಹಾ, ನಾನು ಅಲ್ಲಿ ಹೋಗ್ತಿರ್ತೀನಿ, ಅವಳು ಬರ್ತಿರ್ತಾಳೆ. ಅವಳು ಯಾವ್ದೋ ಹೊಸ ಕಂಪೋಸ್ ಮಾಡಿದ್ರೆ ನಂಗೆ ಕರಿತಾಳಪ್ಪ, ನೋಡಿ ಇದು ಹೆಂಗಿದೆ ನೋಡು ಅಂತ ಕೇಳ್ತಾಳೆ. ನಂಗೆ ಅನಂತ ಸ್ವಾಮಿ ಅವ್ರ ಹತ್ರ ನಂಗೆ ಭಾಳ ಹೆಚ್ಚು ನನಗೆ ಭಾಳ ಇದು ಅನುಕೂಲ ಆಗಿದ್ದು ನಂಗೆ ಏನಪ್ಪ ಅಂದರೆ, ಅಲ್ಲಿ ಏನು ಸಂಜೆ ತನಕ ಮಾಡ್ತಿದ್ದೆ ಅಂತ ನಿಮ್ಗೆ ಅನ್ಸ್ಬೋದು. ಬೆಳಗ್ಗೆ ಹೋಗಿ ತಿಂಡಿ ಅಲ್ಲೇ ತಿನ್ನೋದು ನಾನು ಅನಂತ ಸ್ವಾಮಿ ಮನೇಲಿ ಭಾನುವಾರ ಭಾನುವಾರ ತಿಂಡಿ ತಿಂದ್ಬಿಟ್ಟು ಆಮೇಲೆ ಬಂದು ಕೂತ್ಕೊ ಅನ್ನೋದು ಅವರು. ಅವರು ಕೂತ್ಕೊಳ್ಳೋರು, ಕೂತ್ಕೊಂಡು ಹಾರ್ಮೋನಿಯಂ ಇಟ್ಕೊಂಡು ಕೂತ್ಕೊಂಡು ನೋಡು ಹೊಸ ಹೊಸ ಕಂಪೋಸಿಷನ್ ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಎಲ್ಲ ಒಂದಷ್ಟು ಮಧ್ಯಾಹ್ನದವರೆಗೂ ನಮ್ಗೆ ನಡೀತಾ ಇತ್ತು ಇದು ಸೆಷನ್ನು. ಅದಾದಮೇಲೆ ನಿಂಗೆ ಯಾವ್ದಾರು ಹಾಡು ಯಾವ್ದು ಬೇಕಪ್ಪ ಉಡುಪ ಯಾವ್ದು ಹೇಳು ಅಂತ ಹೇಳೋರು. ಹಾಡು ಪಾಪ ನಂಗೆ ಯಾವ್ದು ಬೇಕೋ ಹಾಡು, ಆಕಾಶವಾಣಿಗೆ ಯಾವ್ದಾರು ಹಾಡಕ್ಕೆ ಬೇಕಾದ್ರೆ ಅವ್ರು ರೆಡಿ, ಅವ್ರದ್ದು ರೆಡಿಮೇಡ್ ಫುಡ್ ಇರೋದು ಕೊಟ್ಬಿಡೋರು, ಅದು ಹೋಗಿ ಹಾಡ್ತಿದ್ದೆ ಅಲ್ಲಿ ಹೋಗಿ. ಆ ಥರ ಎಲ್ಲ ತುಂಬ ಘಟನೆಗಳು ನಡೆದಿದೆ. ಹಾಗೆ ಸುಬ್ಬಣ್ಣ ಕೂಡ ಹಾಗೆ, ನನ್ನ ಒಂಥರ ಸಂಜೆ ಹೊತ್ತು ನಾವೆಲ್ಲರೂ ಒಟ್ಟಿಗೆ ಹೋಗೋದು, ಕಾಫಿ ಕುಡಿದು ಬರೋದು, ಹೋಟೆಲಿಗೆ ಎಲ್ಲರೂ ಒಂದು ಕಡೆ ಕರ್ಕೊಂಡು ಹೋಗ್ತಿದ್ದೆ ಅವನ್ನ. ಆಮೇಲೆ ಆಮೇಲೆ ಸ್ವಲ್ಪ ಓಡಾಡೋಕ್ಕಾಗ್ತಿರ್ಲಿಲ್ಲ, ನಾನೇ ಕರ್ಕೊಂಡು ಹೋಗ್ತಿದ್ದೆ. ನಿಸಾರ್ ಅಹಮದ್ದನ್ನು ಅದೇ ಥರನೇ, ಅವ್ರು ವಾರಕ್ಕೆ ಒಂದು ದಿವಸ ನಾನು Nisar Ahmad ಅವರು ಎಲ್ಲೆಲ್ಲ ಸುತ್ತಾಡಿ ಅಲ್ಲಿ Jayanagar fourth block fifth block ಅಲ್ಲಿ ಒಂದು ಎರಡು ಮೂರು ಹೋಟೆಲ್ಗಳು ಮಾಡ್ಕೊಂಡಿದ್ವಿ. ಅಲ್ಲೋಗಿ ಒಂದು ಗಂಟೆಗಟ್ಟಲೆ ಕೂತ್ಕೊಂಡು ಮಾತಾಡ್ಕೊಂಡು ಬರೋದು. ಮತ್ತು ಅವ್ರದ್ದು ಎಲ್ಲೇ ಕಾರ್ಯಕ್ರಮ ಇದ್ದರೂ ನಾನು ಹೋಗಿ ಆಡಬೇಕು ನಿಸಾರ್ ಅವ್ರಿಗೆ. ಶಿವಮೊಗ್ಗದಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯ ಸಮ್ಮೇಳನಾಧ್ಯಕ್ಷರ ಗೀತೆಯನ್ನು ಕೂಡ ನಾನು ಧಾರವಾಡದಲ್ಲಿದ್ದೆ ಅವಾಗ, ಅಲ್ಲಿಂದ ನಾನು ಕರ್ಸ್ಕೊಂಡಿದ್ರು, ಸಮ್ಮೇಳನಾಧ್ಯಕ್ಷರ ಗೀತೆಯನ್ನು ಹಾಡಬೇಕು, ನೀನು ನೀನೇ ಬಂದು ಹಾಡಬೇಕು ಅಂತ. ಅದೇನೋ ಅದೊಂದು ವಿಶ್ವಾಸ ಅಷ್ಟೇ ಅವರಿಗೆ.
ಸರ್, ಸುಗಮ ಸಂಗೀತ ಕ್ಷೇತ್ರದ ಅನೇಕ ಗಾಯಕ ಗಾಯಕಿಯರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದೀರಿ ನೀವು. ಅಂಥ ಗಾಯಕ ಗಾಯಕಿಯರ ಒಡನಾಟವನ್ನು ನೆನಪಿಸಿಕೊಳ್ಳಬಹುದಾ?
ಖಂಡಿತವಾಗಿ ಹೇಳ್ಬೋದು. ನಮ್ಮ ರೆಗ್ಯುಲರ್ ಆಗಿ ನಾನು ರತ್ನಮಾಲಾ ಮತ್ತು ಮಾಲತಿ ಅವ್ರ ಜೊತೆಗೆ ಹಾಡ್ತಿದ್ದೆ. ಹಾಗೂ ಇನ್ನು ಬೇರೆಯವರು ಅಂತಂದರೆ kasthuri shankar ಅವರು ಇದ್ದರು, ಅವರು ನಮ್ಮಲ್ಲಿ ಭಾಳ ವಿಶ್ವಾಸ ಇಟ್ಕೊಂಡಿದ್ರು, ನಮ್ಮ ಮನೆಗೂ ಬರ್ತಾಯಿದ್ರು ಆಗಾಗ. ಅಥವಾ ಅವರು ಸುಗಮ ಸಂಗೀತದ ಅದರಲ್ಲಿ ತುಂಬ ಕೆಲವು ರೆಕಾರ್ಡಿಂಗು ಕೂಡ ಒಟ್ಟಿಗೆ ಹಾಡಿದ್ದೀವಿ. ನಂದು ಕೆಲವು ಎರಡು ಮೂರು ನನ್ನ ರಾಗ ಸಂಯೋಜನೆಯಲ್ಲಿ ಕೂಡ kasthuri shankar ಹಾಡಿದ್ದಾರೆ. ಹಾಗೆಯೇ ಛಾಯಾ ಅವರು, ಆ ಥರ ಒಂದು ಇನ್ನೊಂದು ಎರಡು ಮೂರು ನಾಲ್ಕು ಜನ, ಇಂದು ವಿಶ್ವನಾಥ್, ಈ ಥರ ಎಲ್ಲ ಇದ್ದಾರೆ. kasthuri shankar ಅವರು ಭಾಳ ಪ್ರೀತಿಯಿಂದ ನಂಗೆ ಅಣ್ಣ ಅಂತಲೇ ಕರೆಯೋದು ಅವ್ರು. ಅವ್ರಿಗಿಂತ ಒಂದು ಒಂದು ಎರಡು ಮೂರು ತಿಂಗಳು ದೊಡ್ಡವನು ನಾನು ಅದಕ್ಕೆ. <laughs>
ಸರ್, ನಿಮ್ಮ ಸಾಧನೆಗೆ ಅನೇಕ ಸನ್ಮಾನಗಳು, ಪ್ರಶಸ್ತಿಗಳು ಬಂದಿವೆ. ಇವೆಲ್ಲವೂ ನಿಮ್ಮ ಮ್ಯೂಸಿಕಲ್ ಜರ್ನಿಗೆ ಚೈತನ್ಯವನ್ನು ತುಂಬಿದೆಯಾ?
ಖಂಡಿತ ಸರ್. ಆ ಪ್ರಶಸ್ತಿಗಳು ನಮ್ಮನ್ನ ಈ ಒಂದು ಕ್ಷೇತ್ರದಲ್ಲಿ ನಮ್ಮನ್ನ ತೊಡಗಿಸ್ಕೊಳ್ಳೋದಕ್ಕೆ ಮತ್ತು ಅದರ ಬಗ್ಗೆ ಇನ್ನೂ ಸ್ವಲ್ಪ ಬೆಳೆಸ್ಕೊಳ್ಳೋದಕ್ಕೆ ಬಹಳ ಸಹಕಾರಿಯಾಗಿರುತ್ತೆ ನಿಜವಾಗ್ಲೂ. ನಮ್ಮ ಒಂದು ಅಂದರೆ ಪ್ರತ್ಯೇಕವಾದ ಒಂದು ಇಲ್ಲಿಯ ಕೆಲವು ಲೋಕಲ್ ಹೇಳ್ತೀರಲ್ಲ ನೀವು, ಅದನ್ನ ಆದ ಆ ಪ್ರಶಸ್ತಿಗಳು ಗಾನಗಂಧರ್ವ ಅದು ಇದು ಸುಮಾರೆಲ್ಲ ಬಂದಿರುತ್ತೆ. ಬಟ್ ಬಹಳ ಮುಖ್ಯವಾದ ನನಗೆ ಜವಾಬ್ದಾರಿಯನ್ನು ಹೊರಿಸುವಂಥದ್ದು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಒಂದು ಅವಾರ್ಡ್ ಕೊಡ್ತಾರೆ ಪ್ರತಿ ವರ್ಷ.
ಅದರಲ್ಲಿ ಎರಡು ಸಾವಿರದ ಐದರಲ್ಲಿ ನನಗದು ಬಂತು. ಸಂಗೀತ ಇದರಲ್ಲಿ ಸುಗಮ ಸಂಗೀತಕ್ಕೋಸ್ಕರ ಅದನ್ನು ನನಗೆ ಅದನ್ನು ಕೊಟ್ಟರು. ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನನಗೆ ಬಂದಿ ಬಂತು. ಇದರಿಂದ ನನಗೆ ಸ್ವಲ್ಪ ಉತ್ಸಾಹ ಇನ್ನು ಜಾಸ್ತಿ ಆಯಿತು. ಈ ಕ್ಷೇತ್ರದಲ್ಲಿ ನಾನು ಜವಾಬ್ದಾರಿ ಮತ್ತು ಅದರಲ್ಲಿ ಮಾಡಬೇಕಾದಂಥ ಕೆಲಸಗಳನ್ನು ಅದ್ರ ಬಗ್ಗೆ ನಮ್ಗೆ ಒಂಥರ ಉತ್ಸಾಹ ಮೂಡಿಸುವ ಹಾಗಿತ್ತು.
ಸರ್, ಬದುಕು ಸಾಗಿ ಬಂದ ರೀತಿ ಈಗ ನಿಂತು ನೋಡಿದರೆ ಏನನ್ಸುತ್ತೆ?
ಈ ಅದೇ ನೀವು ನೋಡಿದ್ರೆ ನಮಗೊಂಥರ ಒಂದ್ಸತಿ ವಿಸ್ಮಯ ಅನಿಸುತ್ತೆ. ನಾವೇನೋ ಅಲ್ಲೇನೋ ಸಣ್ಣ ಅಲ್ಲಿ ಹೈಸ್ಕೂಲ್ ಲೆವೆಲ್ಲು ಅಥವಾ ಪ್ರೈಮರಿ ಸ್ಕೂಲ್ ಲೆವೆಲ್ ಏನೋ ಚೇಷ್ಟೆ ಮಾಡಿಕೊಂಡು ಗುಡ್ಡ ಬೆಟ್ಟ ತಿರುಗಾಡ್ಕೊಂಡು ಹೊಳೆಯಲ್ಲೆಲ್ಲ ಹೋಗಿ ಹಾರೋದು, ಮನೆಯಲ್ಲೆಲ್ಲ ಬೈಸ್ಕೊಳ್ಳೋದು, ಆ ಥರ ಮಾಡ್ಕೊಂಡು ಬದುಕಿದ್ರು. ಏನೋ ಏನೋ ಹಂಗೇನೋ ಪೋಖ್ರಿ ಥರ ಆಗ್ಬಿಡ್ತಿದ್ವೇನೋ ಗೊತ್ತಿಲ್ಲ. ಅದೇನೋ ಒಂದು ಸತಿ ಟರ್ಮ್ ಸಡನ್ನಾಗಿ ಒಂದು ಜೀವನ ಏನೋ ಒಂದು ಜವಾಬ್ದಾರಿ ಕಲಿಸುತ್ತೆ ಅಂತಾರಲ್ಲ. ಹೈಸ್ಕೂಲ್ ಲೆವೆಲಲ್ಲಿ ಸ್ವಲ್ಪ ಓದಬೇಕು ಅನ್ನೋ ಆಸಕ್ತಿ ಬಂತು. ಫಸ್ಟ್ ಫಸ್ಟ್ ಬ್ಯಾಚ್ ಬೇರೆ, ಮೇಷ್ಟ್ರುಗಳ ಸಂಪರ್ಕ ಎಲ್ಲ ಇತ್ತು. ಜಾಸ್ತಿ ಜನ ಹುಡುಗರು ಇರಲಿಲ್ಲ ನೋಡಿ. ನಮ್ಮ ನಾವು ಮೇಷ್ಟ್ರಿಗೆ ಒಂಥರ ತುಂಬ ಒಂದು ನಿಕಟ ಸಂಪರ್ಕ ಇತ್ತು ಅಲ್ಲಿ. ನನಗೆ ಅದರಲ್ಲಂತೂ ಮ್ಯಾಥ್ಸಲ್ಲಿ ನಂಗೆ ಮನ್ಸು ಒಂಥರ ಕಬ್ಬಣದ ಕಡಲೆ. ಅಥವಾ ಕೃಷ್ಣಮೂರ್ತಿಗಳು ತಿಪ್ಟೂರ್ನವ್ರು ಒಬ್ಬರು ಮೇಷ್ಟ್ರು ಇದ್ದರು. ಅವರು ನಿಜವಾಗ್ಲೂ ರಾತ್ರಿ ಅಲ್ಲೇ ಅಲ್ಲಿ ಅವ್ರ ಮನೇಲೇ ಹೋಗು, ನಮ್ಮ ತಂದೆ ಹೋಗಿ ಹೋಗಲ್ಲ ಅವ್ರ ಮನೇಲೇ ಮಲ್ಕೊ ಹೋಗು ಅಂತ ಹಾಸಿಗೆಲ್ಲ ತಗೊಂಡು ಅಲ್ಲಿ ಕಳಿಸ್ಬಿಟ್ಟಿದ್ರು. ಅಲ್ಲೇ ಮಲ್ಕೊಳ್ತಿದ್ದೆ. ಅವ್ರ ಹತ್ರ ಎಲ್ಲ ಏನೇನು ಅನುಮಾನ ಇದೆ ಭಾಳ ಒಳ್ಳೆ ಚಿಕ್ಕ ಮಕ್ಳಿಗೆ ಅರ್ಥ ಆಗ್ಬೇಕು. ಸ್ಕೂಲಲ್ಲಾದರೂ ಹಾಗೆ ಅಷ್ಟು ಚೆನ್ನಾಗಿ ಹೇಳ್ಕೊಡೋರು. ಹಾಗಾಗಿ ಒಂಥರ ಓದೋದ್ರಲ್ಲಿ ಆಸಕ್ತಿ ಮೂಡಿಸಿದ್ರು ಅವ್ರು ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಸೊ ಈ ರೀತಿ ಓ ಆಮೇಲೆ ಇಲ್ಲ ಅಲ್ಲಿವರೆಗೆ ನಿಜವಾಗ ಸೀರಿಯಸ್ ಆಗಿ ಓದ್ತಾನೆ ಇಲ್ಲ. ಏಳನೇ ಕ್ಲಾಸ್ವರೆಗೂ ಅದೇನು ನಾನು ಓದ್ತಿದ್ನೋ, ಅದೇನೋ ಪುಸ್ತಕ ಬಿಡುತ್ತೆ ಯಾವಾಗ ಬಿಡಿಸ್ತಿದ್ನೋ ನನಗೂ ಗೊತ್ತಿಲ್ಲ. ಆ ಥರ ನಡ್ಕೊಂಡು ಬಂದಿದ್ದು ನಾನು ಆರು ಏಳನೇ ಕ್ಲಾಸ್ವರೆಗೆ.
ತುಂಬ ಧನ್ಯವಾದಗಳು ಸರ್, ಮಿಂಚು ಚಾನೆಲ್ ಜೊತೆ ಇಷ್ಟು ಹೊತ್ತು ಮಾತಾಡಿದ್ದಕ್ಕಾಗಿ.
Thank you sir, thank you. ನನಗೂ ಕೂಡ ತುಂಬ ಸಂತೋಷ ಆಯಿತು. ನೀವು ಒಂಥರ ನಮ್ಮ ಊರಿನ ಪಕ್ಕದವರೇ, ನಿಮ್ಮ ಫ್ಯಾಮಿಲಿಯವರಿಗೆ ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಗೊತ್ತಿರೋರು. <laughs> ತುಂಬ ನಮಗೆ ನಿಮ್ಗೆ ಏನೋ ನಡುವೆ ನಮ್ಮ ಕಾರ್ಯಕ್ಷೇತ್ರಗಳೆಲ್ಲ ಬೇರೆ ಆಗಕ್ಕೆ ಹೋಗ್ಬಿಟ್ಟು ನಿಮ್ಮನ್ನ ಸಂಪರ್ಕಿಸೋಕ್ಕಾಗಿರಲಿಲ್ಲ ನನಗೆ.
ತುಂಬ ಖುಷಿ ಆಯಿತು ಸರ್, ಧನ್ಯವಾದಗಳು.
Thank you sir, ನನಗೂ ಕೂಡ ಸಂತೋಷ ಸರ್, ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ಇನ್ನಷ್ಟು ಕಾರ್ಯಕ್ರಮಗಳಿಗಾಗಿ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.